ಸ್ನೇಹಿತರೆ, ಇವತ್ತ ಮೇ 23ನೇ ತಾರೀಕು ಗುರುವಾರ ಅಕ್ಕಿ ಹಣ ಪಡಿತಿದ್ದಂತವರಿಗೆ ಹಾಗೂ ಗೃಹಲಕ್ಷ್ಮಿ ಯೋಜನೆಯ ಹಣ ಪಡಿತಿದ್ದಂತವರಿಗೆ ಎರಡು ಹೊಸ ಅಪ್ಡೇಟ್ಗಳು ಬಂದಿವೆ. ಕಂಪಲ್ಸರಿ ಎಲ್ಲರೂ ಈ ಒಂದು ಮಾಹಿತಿಯನ್ನ ನೋಡ್ಲೇಬೇಕು. ಸ್ನೇಹಿತರೆ, ಇಲ್ಲಿ ಅಕ್ಕಿ ಹಣ ಪಡಿತಿದ್ದಂತವರಿಗೆ ಏಪ್ರಿಲ್ ತಿಂಗಳಿನ ಅಕ್ಕಿ ಹಣ ಬಿಡುಗಡೆ, ಇದ್ರ ಬಗ್ಗೆ ಒಂದು ಹೊಸ ಅಪ್ಡೇಟ್ ಬಂದಿದೆ. ಯಾಕಂದ್ರೆ ಎಲ್ಲ ಬಹಳಷ್ಟು ಮಂದಿ ಕಾಯ್ತಾ ಇದ್ದಾರೆ, ಮಾರ್ಚ್ ತಿಂಗಳಿನ ಅಕ್ಕಿ ಹಣ ಪಡೆದಂತವ್ರು ಯಾಕೆ ಇನ್ನು ಏಪ್ರಿಲ್ ತಿಂಗಳಿನ ಅಕ್ಕಿ ಹಣ ಬಂದಿಲ್ಲ ಅಂತ. ಸೊ ಇಲ್ಲಿ ಏಪ್ರಿಲ್ ತಿಂಗಳಿನ ಅಕ್ಕಿ ಹಣ ಬಿಡುಗಡೆ ಬಗ್ಗೆ ಹೊಸ ಅಪ್ಡೇಟ್ ಬಂದಿದೆ, ನೀವು ಇದನ್ನ ನೋಡ್ಲೇಬೇಕಾದಂತ ಮಾಹಿತಿ. ಇನ್ನು ಅದ್ರ ಜೊತೆಗೆ ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಒಂದು ಹೊಸ ಅಪ್ಡೇಟ್ ಬಂದಿರುವಂತದ್ದು. ಇಲ್ಲಿ ಯಾರಿಗೆಲ್ಲ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಪೆಂಡಿಂಗ್ ಹಣ ಬಂದಿಲ್ಲ ಹಾಗೂ 12ನೇ ಕಂತಿನ ಹಣ ಪಡಿಬೇಕಾದ್ರೆ ಕಡ್ಡಾಯವಾಗಿ ಎಲ್ಲರೂ ಈ ಕೆಲಸವನ್ನ ಇದೇ ತಿಂಗಳ ಒಳಗಡೆ ಮಾಡ್ಬೇಕಂತೆ. ಹೌದು ಸ್ನೇಹಿತರೆ, ಇಲ್ಲಿ ನಿಮ್ಗೆ ಏನ್ ಮೇ ತಿಂಗಳ ಮುಗಿಯೋದ್ರೊಳಗೆ ಈ ಒಂದು ಕಡ್ಡಾಯವಾಗಿ ಕೆಲಸ ಮಾಡಿದ್ರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಪೆಂಡಿಂಗ್ ಹಣ ಬರುತ್ತೆ, ಮತ್ತೆ 12ನೇ ಕಂತಿನ ಹಣ ಕೂಡ ಬರುತ್ತೆ. ಸೊ ಇಲ್ಲಾಂದ್ರೆ ನಿಮಗೆ ಬರುವಂತ ಸಾಧ್ಯತೆ ಬಹಳ ಕಡಿಮೆ ಇದೆ ಅಂತ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ತಿಳಿಸಿದೆ. ಹಾಗಾದ್ರೆ ಬನ್ನಿ, ಈ ಒಂದು ಎರಡು ಹೊಸ ಅಪ್ಡೇಟ್ಗಳು ಇವತ್ತು ತಾನೇ ಬಂದಿರುವಂತ, ಇದೀಗ ಬಂದಿರುವಂತ ಹೊಸ ಅಪ್ಡೇಟ್ ಗಳನ್ನ ನಿಮ್ಗೆ ತಿಳಿಸ್ಕೊಡ್ತಾ ಇದೀನಿ. ಇಲ್ಲಿ ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿಲ್ಲ ಅಂತ ವೇಟ್ ಮಾಡ್ತಾ ಇದ್ರಿ ಅವರು ನೋಡ್ಲೇಬೇಕು. ಅಕ್ಕಿ ಹಣಕ್ಕಾಗಿ ಯಾರ್ಯಾರು ಕಾಯ್ತಾ ಇದ್ರ ಅವರು ನೋಡ್ಲೇಬೇಕು. ಮಾಹಿತಿಯನ್ನ ಪೂರ್ತಿಯಾಗಿ ನೋಡೋಕೆ ಟ್ರೈ ಮಾಡಿ, ಜೊತೆಗೆ ಪ್ರತಿಯೊಬ್ಬರಿಗೂ ಈ ಒಂದು ಮಾಹಿತಿಯನ್ನ ಶೇರ್ ಮಾಡಿ. ಯಾಕಂದ್ರೆ ಪ್ರತಿಯೊಬ್ಬರಿಗೂ ಈ ಒಂದು ಮಾಹಿತಿಗಳು ಗೊತ್ತಾದ್ರೆ ನಾವು ಮಾಡಿರುವಂತ ವಿಡಿಯೋಕ್ಕೂ ಅನುಕೂಲ ಆಗುತ್ತೆ. ಸೊ ಹಾಗಾದ್ರೆ ಬನ್ನಿ, ಎರಡು ಹೊಸ ಅಪ್ಡೇಟ್ ಗಳನ್ನ ತಿಳಿಸ್ಕೊಡ್ತಾ ಇದೀನಿ. ಹೌದು ಸ್ನೇಹಿತರೆ, ಇವತ್ತ ಬೆಳ್ಳಂಬೆಳಗ್ಗೆನೆ ಮೇ 23ನೇ ತಾರೀಕು ಬಂದಿರುವಂತಹ ಎರಡು ಒಂದು ಹೊಸ ಅಪ್ಡೇಟ್ಗಳಂತ ಹೇಳ್ತೀನಿ. ಮೊದಲಿಗೆ ನಿಮಗೆ ಈ ಒಂದು ಅಕ್ಕಿ ಹಣದ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಟ್ಬಿಡ್ತೀನಿ, ತದನಂತರ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಹೊಸ ಅಪ್ಡೇಟ್ ಅನ್ನ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಇಲ್ಲಿ ಈಗ ನಿಮಗೆ ಗೊತ್ತಿರ್ಬೋದು, ಕಳೆದ ಕೆಲವು ತಿಂಗಳಿನಿಂದ ಅಕ್ಕಿ ಹಣ ಬಿಡುಗಡೆಯಲ್ಲಿ ಬಹಳಷ್ಟು ತೊಂದರೆಗಳಾಗ್ತಾ ಇದೆ. ಯಾಕಂದ್ರೆ ನಿಮಗೆ ಗೊತ್ತಿರ್ಬೋದು, ಫೆಬ್ರವರಿ ತಿಂಗಳದ ಅಕ್ಕಿ ಹಣ ಬಹಳ ಡಿಲೇ ಆಗಿ ಬಂತು, ಮತ್ತೆ ಕೊನೆಗೆ ಮಾರ್ಚ್ ಅಕ್ಕಿ ಹಣ ಬಿಡುಗಡೆ ಆಗೋದಲ್ಲಿ ಬಹಳಷ್ಟು ತೊಂದರೆ ಆಯ್ತು. ಕೊನೆಗೂ ಈಗ ಏಪ್ರಿಲ್ ತಿಂಗಳಿನ ಅಕ್ಕಿ ಹಣ ಇನ್ನೂ ಬರ್ತಾನೆ ಇಲ್ಲ. ಮೇ ತಿಂಗಳ ಮುಗಿಯಕ್ ಬಂದ್ರು ಕೂಡ ಏಪ್ರಿಲ್ ತಿಂಗಳಿನ ಅಕ್ಕಿ ಹಣ ಬರ್ತಾ ಇಲ್ಲ. ಇದಕ್ಕೆ ಏನ್ ಕಾರಣ ಮತ್ತೆ ಏಪ್ರಿಲ್ ತಿಂಗಳಿನ ಅಕ್ಕಿ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅನ್ನೋದ್ರ ಬಗ್ಗೆ ಹೊಸ ಅಪ್ಡೇಟ್ ಇದು. ಸ್ನೇಹಿತರೆ, ಇಲ್ಲಿ ಕೆಲವೊಂದು ಟೆಕ್ನಿಕಲ್ ಇಶ್ಯೂ ಆಗಿರ್ಬೋದು, ಮತ್ತೆ ಕೆಲವೊಂದು ರಾಜ್ಯ ಸರ್ಕಾರದ ಗೊಂದಲಗಳಾಗಿರ್ಬೋದು, ಈ ರೀತಿಯಾಗಿ ಹಲವಾರು ಪ್ರಾಬ್ಲಮ್ಗಳಿಂದಾಗಿ ಈ ಒಂದು ಏಪ್ರಿಲ್ ತಿಂಗಳಿನ ಅಕ್ಕಿ ಹಣ ಬಿಡುಗಡೆ ಆಗುವಲ್ಲಿ ಸ್ವಲ್ಪ ಡಿಲೇ ಆಗ್ತಾ ಇದೆ. ಸೊ ಅದಕ್ಕಾಗಿ ಈಗ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಕೊಟ್ಟಿರುವಂತಹ ಹೊಸ ಅಪ್ಡೇಟು, ನಿಮಗೆ ಏಪ್ರಿಲ್ ತಿಂಗಳಿನ ಅಕ್ಕಿ ಹಣ ಯಾವಾಗ ಬರುತ್ತಪ್ಪ ಅಂತಂದ್ರೆ ಇದೇ ತಿಂಗಳ 25ನೇ ತಾರೀಕಿನಿಂದ ನಿಮಗೆ ಹಣ ಬಿಡುಗಡೆ ಆಗೋದಕ್ಕೆ ಪ್ರಾರಂಭ ಆಗುತ್ತೆ. ಹೌದು ಸ್ನೇಹಿತರೆ, ಆಹಾರ ಇಲಾಖೆನೇ ಕೊಟ್ಟಿರುವಂತದ್ದು. ಏಪ್ರಿಲ್ ತಿಂಗಳಿನ ಅಕ್ಕಿ ಹಣಕ್ಕಾಗಿ ಯಾರ್ಯಾರು ಕಾಯ್ತಾ ಇದ್ರ, ನಿಮ್ಗೆ ಮೇ 25ನೇ ತಾರೀಕಿನಿಂದನೇ ಈ ಒಂದು ಏಪ್ರಿಲ್ ತಿಂಗಳಿನ ಅಕ್ಕಿ ಹಣ ಬರೋದಕ್ಕೆ ಶುರು ಆಗುತ್ತೆ. ಬೇಕಾದ್ರೆ ನೀವು ಆಹಾರ ಇಲಾಖೆಯ ವೆಬ್ಸೈಟ್ ಅನ್ನ ಚೆಕ್ ಮಾಡಬಹುದು. ಅಲ್ಲಿ ನೀವು ಚೆಕ್ ಮಾಡಿದ್ರೆ ನಿಮ್ಗೆ ಮಾರ್ಚ್ ತಿಂಗಳದ್ ಮಾತ್ರ ಅಪ್ಡೇಟ್ ತೋರಿಸುತ್ತೆ, ಏಪ್ರಿಲ್ ತಿಂಗಳದ್ದು ಇನ್ನೂ ಬಂದಿಲ್ಲ. ಅಂದ್ರೆ ಇನ್ನೂ ಒಂದು 2 ದಿನಗಳಲ್ಲಿ ಅಲ್ಲಿ ಅಪ್ಡೇಟ್ ಚೇಂಜ್ ಆಗುತ್ತೆ, ಮತ್ತೆ ಏಪ್ರಿಲ್ ತಿಂಗಳದ್ದು ಅಕ್ಕಿ ಹಣ ಕೂಡ ನಿಮಗೆ ಬಿಡುಗಡೆ ಆಗೋದಕ್ಕೆ ಶುರು ಆಗುತ್ತೆ. ಅಂದ್ರೆ ಏನು ಮೇ 25ನೇ ತಾರೀಕಿನಿಂದ ನೆಕ್ಸ್ಟ್ ಮಂತ್ 10ರಿಂದ 15ನೇ ತಾರೀಕು ಒಳಗಡೆಗಾಗಿ ನಿಮಗೆ ಈ ಒಂದು ಏಪ್ರಿಲ್ ತಿಂಗಳಿನ ಅಕ್ಕಿ ಹಣ ಏನಿರುತ್ತೆ ಪ್ರತಿಯೊಬ್ಬರಿಗೂ ಅವರ ಖಾತೆಗಳಿಗೆ ಬರುತ್ತಂತ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ತಿಳಿಸಿದೆ. ಇನ್ನು ಎರಡನೇ ಹೊಸ ಅಪ್ಡೇಟು ಗೃಹಲಕ್ಷ್ಮಿ ಏನಪ್ಪಾ ಅಂತಂದ್ರೆ, ಇಲ್ಲಿ ಗೃಹಲಕ್ಷ್ಮಿಯರಿಗೆ ಬಹಳಷ್ಟು ತೊಂದರೆ ಆಗ್ತಿರೋದು ಏನಪ್ಪಾ ಅಂತಂದ್ರೆ ಪೆಂಡಿಂಗ್ ಹಣ ಬರ್ತಾ ಇಲ್ಲ. ಕೆಲವರಿಗೆ ಮೂರನೇ ಕಂತು, ನಾಲ್ಕನೇ ಕಂತು, ಐದನೇ ಕಂತು, 6, 7, 8, ಒಬ್ಬೊಬ್ರಿಗೆ ಒಂದು ಕಂತು ಬಂದಿದೆ, ಒಬ್ಬೊಬ್ರಿಗೆ ಇನ್ನೊಂದು ಕಂತು ಬಂದಿಲ್ಲ. ಈ ರೀತಿಯಾಗಿ ಕೆಲವೊಂದು ಕಂತುಗಳ ಹಣ ಪೆಂಡಿಂಗ್ ಇವೆ. ಸೊ ಅದ್ರ ಜೊತೆಗೆ ಇಲ್ಲಿ 12ನೇ ಕಂತಿನ ಹಣಕ್ಕಾಗಿ ಎಲ್ಲರೂ ಕಾಯ್ತಾ ಇದ್ದಾರೆ. ಕೆಲವರು 11ನೇ ಕಂತಿನ ಹಣ ಪಡೆದಿದ್ದಾರೆ, ಇನ್ನು ಕೆಲವರು ಪಡೆದಿಲ್ಲ. ಯಾರಿಗೆ 11ನೇ ಕಂತಿನ ಹಣ ಬಂದಿಲ್ಲ ಅವರು ವೇಟ್ ಮಾಡಿ, ನಿಮಗೂ ಬರುತ್ತೆ. ಇಲ್ಲಿ 11ನೇ ಕಂತಿನ ಹಣ ಪಡೆದಂತವ್ರು 12ನೇ ಕಂತಿನ ಹಣಕ್ಕಾಗಿ ಕಾಯ್ತಾ ಇದ್ದಾರೆ. ಸೊ ಇಲ್ಲಿ ನೀವು 12ನೇ ಕಂತಿನ ಹಣ ಪಡಿಬೇಕಾದ್ರೆ ಮತ್ತೆ ಪೆಂಡಿಂಗ್ ಹಣವನ್ನ ನೀವು ಪಡಿಬೇಕಾದ್ರೆ ಈ ಕೆಲಸವನ್ನ ಇದೇ ತಿಂಗಳೊಳಗಡೆಗಾಗಿ ಕಡ್ಡಾಯವಾಗಿ ಮಾಡ್ಬೇಕು. ಅಂದ್ರೆ ಇಲ್ಲಿ ಏನಪ್ಪಾ ಅಂತಂದ್ರೆ ನಿಮ್ಮ ಒಂದು ಏನು ಬ್ಯಾಂಕ್ ಅಕೌಂಟ್ ಅನ್ನ ತೆಗೆದುಕೊಂಡು ಆಧಾರ್ ಕಾರ್ಡ್ ಅನ್ನ ತೆಗೆದುಕೊಂಡು ಹೋಗಿ NPCI mapping ಅನ್ನ ಮಾಡ್ಬೇಕು. ಹೌದು ಸ್ನೇಹಿತರೆ, ಯಾಕಂದ್ರೆ ಬಹಳಷ್ಟು ಮಂದಿಗೆ ಈ ಒಂದು ಹಣ ಯಾಕೆ ಬರ್ತಾ ಇಲ್ಲಪ್ಪ ಅಂತಂದ್ರೆ NPCI mapping failed ಅಂತ ಬರ್ತಾ ಇದೆ ಅಂತೆ. ಅಂದ್ರೆ ಈ ಒಂದು NPCI mapping ಇದ್ರೆ ಮಾತ್ರ ನಿಮ್ಮ ಖಾತೆಗಳಿಗೆ ಹಣ ಬರುತ್ತೆ. ಸೊ ಇದು ಹೇಗೆ ಮಾಡ್ಬೇಕಪ್ಪ ಅಂತಂದ್ರೆ ನೀವು ಸಿಂಪಲ್ ಆಗಿ ನಿಮ್ಮ ಬ್ಯಾಂಕ್ ಪಾಸ್ಬುಕ್, ಆಧಾರ್ ಕಾರ್ಡ್ ಅನ್ನ ತೆಗೆದುಕೊಂಡು ಹೋಗ್ಬೇಕು. ಯಾವ ಬ್ಯಾಂಕ್ ಅಕೌಂಟ್ ಅನ್ನ ನೀವು ಈ ಒಂದು ಗೃಹಲಕ್ಷ್ಮಿ ಯೋಜನೆ ಕೊಟ್ಟಿರ್ತಾರಲ್ಲ ಆ ಬ್ಯಾಂಕಿಗೆ ಹೋಗಿ, ಸರ್ ನಮ್ದು NPCI mapping ಆಗಿದೆಯಾ ಇಲ್ಲ ಅಂತ ಚೆಕ್ ಮಾಡಿ ಅಂತ ಕೇಳ್ಬೇಕು. ಒಂದ್ ವೇಳೆ ಆಗಿಲ್ಲಪ್ಪ ಅಂತಂದ್ರೆ ಸರ್ NPCI mapping ಮಾಡಿ, ಈ ರೀತಿಯಾಗಿ ನಮ್ಗೆ ದುಡ್ಡು ಬರ್ತಾ ಇಲ್ಲ ಅಂತ ಕೇಳಿದ್ರೆ ನಿಮಗೆ ಆ ಒಂದು NPCI mapping ಅನ್ನ ಮಾಡ್ಕೊಡ್ತಾರೆ ಕೂಡಲೇ. ಅಂದ್ರೆ ಇದೇ ತಿಂಗಳ ಒಳಗಡೆಗಾಗಿ ಮೇ ಎಂಡ್ ಒಳಗಡೆಗಾಗಿ ನೀವು ಈ ಕೆಲಸವನ್ನ ಮಾಡ್ಕೊಂಡ್ರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಪೆಂಡಿಂಗ್ ಹಣ ಜೊತೆಗೆ ಈ ಒಂದು 12ನೇ ಕಂತಿನ ಹಣ ಕೂಡ ಅತಿ ಶೀಘ್ರದಲ್ಲಿ ಬಿಡುಗಡೆ ಆಗ್ತಾ ಇದೆ, ಆ ಒಂದು ಹಣ ಕೂಡ ಬರುತ್ತೆ. ಈ ರೀತಿಯಾಗಿ ಈ ಒಂದು ಎರಡು ಹೊಸ ಅಪ್ಡೇಟ್ಗಳು ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಅನ್ನ ಕೊಡಿ.